ವಿಶ್ವದ ಮೊದಲ ಪೋರ್ಟೆಬಲ್ ಆಸ್ಪತ್ರೆ aarogya maitri aid cube ಅನ್ನು ಗುರ್ಗಾಂವ್ನಲ್ಲಿ ಅನಾವರಣಗೊಳಿಸಲಾಗಿದೆ. ಪ್ರಾಜೆಕ್ಟ್ 'ಭೀಷ್ಮ್' ಅಡಿಯಲ್ಲಿ ಸ್ಥಳೀಯವಾಗಿ ವಿನ್ಯಾಸಗೊಳಿಸಲಾಗಿರುವ ಇದನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಾರಂಭಿಸಿದರು ಮತ್ತು ಆರೋಗ್ಯ ಸಚಿವಾಲಯ, ರಕ್ಷಣಾ ಸಚಿವಾಲಯ ಹಾಗೂ ರಾಷ್ಟ್ರೀಯ ಭದ್ರತಾ ಮಂಡಳಿಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ. ಈ ವಿಶಿಷ್ಟ ಕ್ಯೂಬ್ 200 ರೋಗಿಗಳಿಗೆ ಚಿಕಿತ್ಸೆ ನೀಡುವ ಸಾಮರ್ಥ್ಯ ಹೊಂದಿರುತ್ತದೆ. ತ್ವರಿತ ಪ್ರತಿಕ್ರಿಯೆ ಮತ್ತು ಸಮಗ್ರ ಆರೈಕೆಗೆ ಒತ್ತು ನೀಡುತ್ತದೆ. ಸಾಮೂಹಿಕ ಅಪಘಾತದ ಘಟನೆಗಳ ಸಂದರ್ಭದಲ್ಲಿ ಮೂಲಭೂತ ನೆರವಿನಿಂದ ಹಿಡಿದು ಸುಧಾರಿತ ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸಾ ಆರೈಕೆಯವರೆಗೆ ಏಡ್ ಕ್ಯೂಬ್ ತನ್ನ ಸವಲತ್ತುಗಳನ್ನು 12 ನಿಮಿಷಗಳಲ್ಲಿ ನಿಯೋಜಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಪೋರ್ಟೇಬಲ್ ಆಸ್ಪತ್ರೆಯು 72 ಡಿಟ್ಯಾಚೇಬಲ್ ಮಿನಿ ಕ್ಯೂಬ್ಗಳನ್ನು ಒಳಗೊಂಡಿದೆ ಮತ್ತು ಈ ಕ್ಯೂಬ್ಗಳನ್ನು ಶಸ್ತ್ರಚಿಕಿತ್ಸಾ ಕೇಂದ್ರವಾಗಿಯೂ ಪರಿವರ್ತಿಸಬಹುದಾಗಿದೆ. ಇದು ಸಣ್ಣ ಮಟ್ಟಿನ ಆಪರೇಷನ್ ಕಾರ್ಯವಿಧಾನಗಳನ್ನು ಸಹ ನಿರ್ವಹಿಸಬಹುದಾದ ಎಲ್ಲಾ ಸೌಲಭ್ಯಗಳನ್ನು ಹೊಂದಿದೆ. ಇದು ಬುಲೆಟ್ ಗಾಯಗಳು, ಸುಟ್ಟ ಗಾಯಗಳು, ತಲೆ, ಬೆನ್ನುಮೂಳೆಯ ಮತ್ತು ಎದೆಯ ಗಾಯಗಳು, ಸಣ್ಣ ಶಸ್ತ್ರಚಿಕಿತ್ಸೆಗಳು, ಮೂಳೆ ಮುರಿತಗಳು ಮತ್ತು ದೊಡ್ಡ ಮಟ್ಟಿನ ರಕ್ತಸ್ರಾವವನ್ನು ನಿಭಾಯಿಸಬಲ್ಲುದಾಗಿದೆ. ಈ ಕ್ಯೂಬ್ಗಳು ಹಗುರವಾಗಿರುತ್ತವೆ ಮತ್ತು ಪೋರ್ಟೇಬಲ್ ಆಗಿದ್ದು, ಏರ್ ಡ್ರಾಪ್ಗಳಿಂದ ಹಿಡಿದು ಭೂ ಸಾರಿಗೆಯವರೆಗೆ ಎಲ್ಲಿ ಬೇಕಾದರೂ ತ್ವರಿತವಾಗಿ ನಿಯೋಜಿಸಬಹುದು. ಇದು ಭಾರತದ ಮಾನವೀಯ ಪ್ರಯತ್ನಗಳು ಮತ್ತು ತುರ್ತು ಪ್ರತಿಕ್ರಿಯೆ ಸಾಮರ್ಥ್ಯಗಳಲ್ಲಿ ಪರಿವರ್ತಕ ಅಧ್ಯಾಯವನ್ನು ಪ್ರತಿನಿಧಿಸುತ್ತದೆ. ಈ ಯೋಜನೆಯ ಅಡಿಯಲ್ಲಿ ನೈಸರ್ಗಿಕ ವಿಕೋಪಗಳು ಅಥವಾ ಮಾನವೀಯ ಬಿಕ್ಕಟ್ಟುಗಳಿಂದ ಪ್ರಭಾವಿತವಾಗಿರುವ ಯಾವುದೇ ಅಭಿವೃದ್ಧಿಶೀಲ ರಾಷ್ಟ್ರಕ್ಕೆ ಅಗತ್ಯ ವೈದ್ಯಕೀಯ ಸರಬರಾಜುಗಳನ್ನು ಒದಗಿಸಲು ಭಾರತವು ಸದಾ ಸಿದ್ಧವಿರುವುದಾಗಿ ಹೇಳಿದೆ.